ಶಿಡ್ಲಘಟ್ಟ ತಾಲೂಕಿನ ಮಳ್ಳೂರು ಸಮೀಪದ ಭಟ್ರೇನಹಳ್ಳಿಯ ಶ್ರೀ ಸಾಯಿನಾಥ ಜ್ಞಾನ ಮಂದಿರದಲ್ಲಿ ವಿಜಯದಶಮಿ ಮತ್ತು ನವರಾತ್ರಿ ಪ್ರಯುಕ್ತ ಸಕಲ ಸಿದ್ಧತೆ ನಡೆಯುತ್ತಿವೆ. ದೇವಾಲಯದ ಧರ್ಮದರ್ಶಿ ನಾರಾಯಣಸ್ವಾಮಿ ಅವರ ನೇತೃತ್ವದಲ್ಲಿ ಈಗಾಗಲೇ ಸಿದ್ಧತೆಗಳು ಭರದಿಂದ ಸಾಗಿದ್ದು, ಪ್ರತಿನಿತ್ಯ ಸಾಯಿನಾಥನ ಜ್ಞಾನ ಮಂದಿರದಲ್ಲಿ ಪೂಜಾ ಕೈಂಕರ್ಯಗಳು ನೆರವೇರುತ್ತಿವೆ. ಅಕ್ಟೋಬರ್ 3ರಿಂದ 12ರ ತನಕ ನಡೆಯುವ ವಿವಿಧ ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸಲು ಬರುವ ಭಕ್ತಾದಿಗಳಿಗೆ ಯಾವುದೇ ರೀತಿಯ ಸೌಲಭ್ಯಗಳಿಗೆ ಕೊರತೆಯಾಗದಂತೆ ನಿಗಾ ವಹಿಸಲಾಗಿದೆ.
ಓಂ ಸಾಯಿರಾಮ್. ಭಟ್ರೇನಹಳ್ಳಿ ಶ್ರೀ ಸಾಯಿನಾಥ ಜ್ಞಾನ ಮಂದಿರ, ಮಳ್ಳೂರು. ಇಲ್ಲಿ ವಿಜಯದಶಮಿಯ ನವರಾತ್ರಿಯ ಉತ್ಸವ ತಾರೀಕು 3-10-2024ರಿಂದ 12-10-2024ರವರೆಗೆ ವಿಶೇಷವಾಗಿ ಬೆಳಿಗ್ಗೆ 6:30ರಿಂದ ರಾತ್ರಿ 9:30 ತನಕ ಪೂಜೆಗಳು ನಡೆಯುತ್ತವೆ. ಬೆಳಿಗ್ಗೆ 6:30ರಿಂದ ಹೋಮಗಳು, ಒಂದೊಂದು ದಿನ ಒಂದೊಂದು ಥರ ವಿಶೇಷವಾದ ಹೋಮಗಳು ಮತ್ತು ದೇವರ ಅಲಂಕಾರ. 9:30 ತನಕ ಹೋಮಗಳು ನಡೀತವೆ. 9:30 ಆದ ನಂತರ ಶ್ರೀಮಾತಾ ಅಪ್ಪಾಜಿರವರು ಬಂದು ಹೋಮ ನಡೆಯುತ್ತೆ. ನಡೆದ ನಂತರ ಪೂರ್ಣಾವತಿ, ಪೂರ್ಣಾವತಿ ಆದ ನಂತರ ಸತ್ಸಂಗ ಕಾರ್ಯಕ್ರಮ ನಡೆಯುತ್ತೆ. ಪ್ರತಿದಿನ ಲಲಿತ ಸಹಸ್ರನಾಮ, ಶ್ರೀಚಕ್ರಕ್ಕೆ ಪೂಜೆ, ಶ್ರೀಚಕ್ರಕ್ಕೆ ಅಭಿಷೇಕ, ಕುಂಕುಮಾರ್ಚನೆ, ತುಂಬ ವಿಶೇಷವಾಗಿ ಈ ಕಾರ್ಯಕ್ರಮ ನಡೆಯುತ್ತೆ, ಪ್ರತಿದಿನ ಇರುತ್ತೆ.
ಓಂ ಶ್ರೀ ಸಾಯಿರಾಮ್. ಎಲ್ಲ ಸಾಯಿ ಭಕ್ತರಿಗೆ ಪ್ರಣಾಮಗಳನ್ನು ಅರ್ಪಿಸುತ್ತಾ, ಏನು 3ನೇ ತಾರೀಕು ವಿಜಯದಶಮಿಯವರೆಗೂ, ಅಂದರೆ ನಿರಂತರವಾಗಿ 10 ದಿನ ಸಾಯಿಬಾಬಾ ದೇವಸ್ಥಾನದಲ್ಲಿ, ಸಾಯಿನಾಥ ಜ್ಞಾನ ಮಂದಿರದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳನ್ನು ಹಮ್ಮಿಕೊಂಡಿದ್ದೇವೆ. ಅದೆಲ್ಲದಕ್ಕೂ ನಾವು ಎಲ್ಲ ಭಕ್ತ ಮಹಾಶಯರನ್ನ ಆಹ್ವಾನ ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೆ 9 ದಿನಗಳ ಕಾರ್ಯಕ್ರಮ, ನಿರಂತರವಾದ ಪೂಜೆ, ಹವನ, ಹೋಮ ಹಾಗೂ ಮಹಾಪ್ರಸಾದ, ವಿಶೇಷವಾದ ಪ್ರಸಾದವನ್ನು ನಾವು ಎಷ್ಟು ಜನ ಭಕ್ತಾದಿಗಳು ಬರ್ತಾರೋ ಅವೆಲ್ಲರಿಗೂ ಭಾಳ ವಿಶೇಷವಾದ ಪ್ರಸಾದ. ಪ್ರಸಾದ ಅಂತಂದರೆ ನೀವೆಲ್ಲ ವಿಶೇಷವಾಗಿ ಅಂತ ಏನಂತೀವಿ ಅಂದರೆ, ನಾವು ಮದುವೆಯಲ್ಲಿ ಮಾಡತಕ್ಕಂಥ ಪ್ರಸಾದ ಅಂದರೆ ನಾವು ಊಟ ಏನು ಮಾಡ್ತೀವಿ ಆ ಥರ ವಿಶೇಷವಾದ ಭಕ್ಷ್ಯಗಳನ್ನು ನಾವು ಮಾಡ್ತಾ ಇದ್ದೀವಿ. ಇದೇ ನಮ್ಮ ವಿಶೇಷ. ಯಾಕೆ ಅಂದರೆ ಪ್ರಸಾದ ಅಂದಾಗ ಒಂದು ಪಲಾವೋ ಒಂದೇನೋ ಚಟ್ನಿನೋ ಕಟ್ಟು ಕಳಿಸ್ತಾರೆ ಎಲ್ಲ ದೇವಸ್ಥಾನಗಳಲ್ಲಿ. ನಾನು ಹಲವಾರು ದೇವಸ್ಥಾನಗಳ ವಿಚಾರ ಹೇಳ್ತಾ ಇಲ್ಲ. ನಮ್ಮ ದೇವಸ್ಥಾನದಲ್ಲಿ ನಮ್ಮಲ್ಲಿ ಬಂದಂಥ ಭಕ್ತಾದಿಗಳಿಗೆ ಪ್ರತಿಯೊಬ್ಬರಿಗೂ ನೀವೆಲ್ಲ ನಂಬ್ತೀರಾ, ನಗ್ತೀರೋ ಎಲ್ಲೋ ಗೊತ್ತಿಲ್ಲ, ಆಶ್ಚರ್ಯ ಪಡ್ತೀರೋ ಗೊತ್ತಿಲ್ಲ, ಎಲ್ಲ ಸಾವಿರಾರು ಜನ ಬರುವಂಥ ಭಕ್ತಾದಿಗಳಿಗೆ ನಾವು ಶಾವಿಗೆ ಊಟ, ಒತ್ತು ಶಾವಿಗೆ ಊಟವನ್ನು, ಅಂದರೆ ನಮ್ಮ ಗ್ರಾಮೀಣ ಸೊಗಡು.